ನಿನಗೆ ಗೊತ್ತಿಲ್ಲ ಹೊತ್ತೂರ್ ಪ್ರಕಾಶ್ ಇವೆಲ್ಲ ತಿಳ್ಕೊ ನೀನು ಏನೋ ಹೇಳ್ತಾ ಇದ್ದೀನಿ ವಿಶ್ವನಾಥ ಮಾಡದ ವಿಶ್ವನಾಥ ಮಾಡಿದೆ ವಿಶ್ವನಾಥ ಏನು ಮಾಡಿದನು ಏನು ಮಾಡಿಲ್ಲ ಅವನ ಜೊತೆ ಸೇರ್ಕಂಡಿದ್ದ ಪುರುಸ್ವಾಮಿ ಜೊತೆಗೆ ನಿಮಗೆಲ್ಲ ಇತಿಹಾಸ ಗೊತ್ತಾಗಬೇಕು ನಿಮಗೆ ನಾನು ಆಗ ಸೋತಿದ್ದೆ ವಿಶ್ವನಾಥ ಎಮ್ ಎಲ್ ಎ ಎಮ್ ಎಲ್ ಎನೇ ಇದ್ದೇ ಏನೋ ಗೊತ್ತಿಲ್ಲ ಅದ ಕೋಶಿದ್ನ ಏನೋ ಗೊತ್ತಿಲ್ಲ ಅವನಿಗೆ ಕರ್ಕ ಬಂದು ನಾನೇ ಆಗದ್ರು ಬೇಡ ಅಂತ ಹೇಳಿ ನನ್ನೇ ಆಗಿದ್ರೆ ಯಾರು ಬೇಡ ಅಂತ ಇರಲಿಲ್ಲ ನಾನೇ ಕನಕ ಗುರುಪೀಠದ ಅಧ್ಯಕ್ಷನಾಗಲಿಕ್ಕೆ ನಾನೇ ಕರ್ಕ ಬಂದು ಅವನ್ನ ಅಧ್ಯಕ್ಷ ಮಾಡಿದೆ ಅವನು ಬಂದದು ಬಿಜಾಪುರಕ್ಕೆ ಬೀದರ್ ಎರಡೇ ಜಿಲ್ಲೆಗಳಿಗೆ ಬಂದದ್ದು ನಾನು ನನ್ನ ಕಾರು ಟ್ರಿಪಲ್ ಸೆವೆನ್ ಕಾರ್ ಇತ್ತು ಒಂದು ತ್ರಿಬಲ್ ಸೆವೆನ್ ಎ ಸಿ ಬಿ ಇರಲಿಲ್ಲ ಕಾರ್ನಲ್ಲಿ ಇಡೀ ರಾಜ್ಯದ ಸುತ್ತಿದೆ ಮಾಡಿದೆ ದುಡ್ಡು ವಸೂಲು ಮಾಡಿದೆ ದುಡ್ಡು ವಸೂಲು ಮಾಡಿ ಒಂಬತ್ತೆರಡನೇ ಇಸ್ವಿ ಫೆಬ್ರವರಿ ತಿಂಗಳಲ್ಲಿ ಗುರುಪೀಠ ಉದ್ಘಾಟನೆ ಆಯ್ತು ಗೊತ್ತಾಯ್ತಾ ಗುರುಪೀಠ ಉದ್ಘಾಟನೆ ಆಗತ್ತೆ ಫೆಬ್ರವರಿ ಆರನೇ ತಾರೀಕು ಒಂಬತ್ತು ಒಂಬತ್ತು ತಾರೀಕು ಎಂಟು ಒಂಬತ್ತು ಬಂಗಾರಪ್ಪ ಮುಖ್ಯಮಂತ್ರಿ ಆಗ ಬಂಗಾರಪ್ಪನ ಮನೆಗೆ ಕರೆಗೆ ಹೋಗಿದ್ದ ಬಂಗಾರಪ್ಪನ ಮನೆ ಕರೆಗೆ ಹೋಗಿದಾಗ ಅವನು ಇಪ್ಪತ್ತೈದು ಲಕ್ಷ ರೂಪಾಯಿ ಕೊಡ್ತೀನಿ ಅಂತಂದ್ರು ಬಂಗಾರಪ್ಪ ಬಂಗಾರಪ್ಪನವರು ನಾನು ಬೇಡ ಅಂತ ಒಂದು ರೂಪಾಯಿನೂ ಹತ್ರ ತಗೊಳ್ಳಲ್ಲ ನಾವು ಉರ್ಬ್ರಿಗೆ ಶಕ್ತಿ ಇದೆ ಮಾಡೋಕ್ಕೆ ಅಂತೇಳಿ ಸುಮಾರು ಆಮೇಲೆ ಕೋಡೆ ಕೋಡೆ ಊಟ ಹಾಕ್ಸೋಕ್ ಬಂದಿದ್ದ ಅಲ್ಲಿ ಸಾಗಿ ಊಟ ಹಾಕ್ಸಕ್ಕೆ ಸುಮಾರು ಐದು ಲಕ್ಷ ಜನ ಸೇರಿದರು ಅವ್ರಿಗೆಲ್ಲ ಊಟ ಹಾಕಿಸ್ತೀನಿ ಅಂತ ಊಟ ಮಾಡಿಸೋದು ಬೇಡ ಅಂತೇಳಿ ನಾವೇ ಊಟ ಹಾಕಿಸ್ದು ಅಪ್ಪ ಎಲ್ಲರಿಗೂ ಹಾಕೋಕ್ಕಾಗಲಿಲ್ಲ ಅದು ಬೇರೆ ಪ್ರಶ್ನೆ ಎಲ್ಲರಿಗೂ ಹಾಕಕ್ಕಾಗಲಿಲ್ಲ ಬಟ್ ಅವರೇ ಜನ ಬಂದಿದ್ರು ಏನು ಒಂದು ವೆಹಿಕಲ್ ಮಾಡಿದಿಲ್ಲ ಏನಿಲ್ಲ ಅವರೇ ಐದು ಲಕ್ಷ ಜನ ಬಂದಿದ್ರು ಐ ಎಷ್ಟು ಆಮೇಲೆ ಈ ಕೇಂದ್ರದಲ್ಲಿ ಮಂತ್ರಿಯಾಗಿದ್ದ ಇವನು ಶರದ್ ಪವಾರ್ ಡಿಫೆನ್ಸ್ ಮಿನಿಸ್ಟ್ರು ಅವ್ರನ್ನ ಕಲಿಸ್ತ ಅವರು ಉದ್ಘಾಟನೆ ಬಂಗಾರಪ್ಪನವರು ಮುಖ್ಯಮಂತ್ರಿ ಆಗಿದ್ದರು ಅವರ ಅಧ್ಯಕ್ಷತೆ ಅದನ್ನು ಮಾಡಿದ್ದು ಅಲ್ಲಿ ಉದ್ಘಾಟನೆ ಆಯಿತು ಅದು ಉದ್ಘಾಟನೆ ಆದಮೇಲೆ ಎಂಥ ಈಶ್ವರ ತಾರಕಾನಂದಪುರಿ ಸ್ವಾಮೀಜಿ ಅವರು ನಂಜಗೂಡಿನವರು ಅವ್ರನ್ನ ಕರ್ಕೊಬಂದು ಅವ್ರನ್ನೂ ಮೊದಲನೇ ಗುರುಗಳು ಮಾಡಿದರು ಅವ್ರನ್ನ ಮೊದಲನೇ ಗುರುಗಳು ಆಮೇಲೆ ನೀವೆಲ್ಲ ಆದದ್ದು ಮೊದಲನೇ ಗುರುಗಳು ಮಾಡಿದವ ಸಿ ಒಂದು ವೇಳೆ ಕುರುಬರ ಸಂಘ ಇಂಟ್ರಿಫಿಯರ್ ಆಗದೆ ಹೋಗಿದ್ರೆ ನಾನು ಇಂಟ್ರಫಿಯರ್ ಆಗದೆ ಹೋಗಿದ್ರೆ ಅವತ್ತೇ ಈ ಕುರುಬರ ಸಂಘ ಇರ್ತಾ ಇರಲಿಲ್ಲ ಇದನ್ನ ಅರ್ಥ ಎಲ್ಲ ಕುರುಬರು ಸಂಘ ಉಳ್ಕೋಬೇಕಾದ್ರೆ ನಾನು ಪರವಾಗಿಲ್ಲ ಹೋದ್ರೂ ಪರವಾಗಿಲ್ಲ ಅದು ಮಾಡೇ ಬ ಮಾಡಬೇಕು ಅಂತೇಳಿ ಮಾಡಿದ್ದು ನನಗೆ ಎದುರಿಸಿ ನನ್ನ ಎದುರುಗಿಡೇನೆ ಪಾಪ ನೀಲಿ ವೆಂಕಟಸ್ವಾಮಿ ಅಂತ ಇದ್ರು ಮೆಂಬರ್ ಆಗಿದ್ದರು ಕುರ್ಬರ್ ತಂಡಕ್ಕೆ ಅವನು ಲೆಕ್ಕ ಕೇಳಿದ ಪುಡಸ್ವಾಮಿಗೆ ನೀಲಿ ವೆಂಕಟಸ್ವಾಮಿ ದೇವಣ್ಣನ ಗೊತ್ತು ದಪ್ಪಗೀತ ಕುಳ್ಳಿಗೆ ಯಾವಾಗಲೂ ಬಿರಿಯಾನಿ ಇಟ್ಟಿ ನಾನು ಅವನು ನೀಲಿ ವೆಂಕಟಸ್ವಾಮಿ ಲೆಕ್ಕ ಕೇಳ್ದತ್ಗೆ ಏ ನೀಲಿ ವೆಂಕಟಸ್ವಾಮಿಗೆ ಚಾಮರಾಜಪೇಟೆ ಹುಡುಗ ಇನ್ನೂ ಇದ್ದಾನ ಅವಸ್ವಾಮಿ ಜೊತೆ ಇರ್ತಿದ್ನಲ್ಲ ಮಾದೇವ ಇನ್ನೂ ಇದ್ದಾನ ಅವ್ನ ಕರೆದು ಏ ಮಾದೇವ ಏನು ನೋಡಿ ನೀಲಿ ವೆಂಕಟಸ್ವಾಮಿ ಲೆಕ್ಕ ಕೇಳ್ತಾವನೆ ಲೆಕ್ಕ ಕೊಡಿಯಪ್ಪ ಅಂತಂದೇಳ್ಬಿಟ್ಟು ಅವನು ಅಲ ಅನಾಮತ್ತಾಗಿ ಎಗ್ಗಿ ಉಂಟು ಪುಸ್ವಾಮಿ ಕಡೆಯವರು నీలి వెంకటేశ్వర నీకు గొప్పలో వస్తున్నారు చందబుట్లీ వెంకటేశ్వమీ చుట్టు ఎలా ఎదుర కుస్వామి కండ్రి ఎలా ఎదుర కుస్వామి జాగ్రత్త విశ్వనాథ సేర్క నమే మల్లప్పు ಅಧ್ಯಕ್ಷ ಸ್ಥಾನಕ್ಕೆ ನಿಲ್ಸಿ ಕೃಷ್ಣಪುರನ ನಿಲ್ಲಿಸಿ ಅವರು ಇನ್ನ ನಿಮಸ್ ಎಲೆಕ್ಷನ್ ಆಗೋಯ್ತು ಬರಲೇ ಇಲ್ಲ ಪುಟ್ಟಸ್ವಾಮಿ ಎಲೆಕ್ಷನ್ ಮಾಡೋದು ಆಮೇಲೆ ಈ ನಮ್ಮ ಯಾರು ಪೊಲೀಸ್ ಡಿ ಸಿ ಪಿ ಯಾರು ಬರಣಿ ಕರೆದು ಪುಟ್ಟಸ್ವಾಮಿ ಹೇಳಿದ ನೋಡಪ್ಪ ಇನ್ನೊಂದು ಸಾರಿ ಏನಾದ್ರೂ ಆ ಕಡೆ ಹೋದರೆ ಗಾಂಧಿನಗರಕ್ಕೆ ನಾಸ್ಟಲ್ ಅಂತ ಹೋದರೆ ನಿನ್ನನ್ನು ಒಳಕ್ಕೆ ಹಾಕಿರ್ತೀವಿ ಅಂತ ಎದುರಿಸಿದ ಮೇಲೆ ಬಿಟ್ಬಿಟ್ಟ ಆಮೇಲೆ ಸತ್ತು ಹೋದ ಅಂತ ಬಿಟ್ಟುಗಳ ಕುಸ್ವಾಮಿ ಸತ್ತು ಹೋದ ಮೇಲೆ ಮಲ್ಲಪ್ಪ ಅಧ್ಯಕ್ಷ ಕೃಷ್ಣಪ್ಪ ಜನರಲ್ ಸೆಕ್ರೆಟರಿ ಅದು ಆದರು ಅವರು ಆಮೇಲೆ ಬೇರೆಯವರೆಲ್ಲ ಆಗಿದ್ದಾರೆ ಆಮೇಲೆ ರಾಮಚಂದ್ರಪ್ಪ ಭಾಳ ದಿನ್ ಮೇಲೆ ಬಂದದ್ದು ಹಾಂ ನೀನು ಆಮೇಲೆ ಬಂದೆ ಭಾಳ ಮೇಲೆ ಬಂದದ್ದು ನೀನು ಈ ಕುರ್ಬುರ್ ಸಂಘನೇ ಇಲ್ಲಿ ಹೋಗಿದ್ರೆ ಏನು ಬರ್ತಿದ್ರು ನೀನು ಇಲ್ಲಿ ಬರ್ತಿದ್ರಿ ಎಲ್ಲಿ ಬಿಡ್ತಿದ್ರಿ ಕುರ್ಬುರ್ ಸಂಘ ಅವತ್ತು ಉಳಿಸ್ದೆ ಆಮೇಲೆ ತೊಂಬತ್ತೊಂಬತ್ತರಲ್ಲಿ ಸೋತ್ ಬಿಟ್ಟೆ ನಾನು ನಾನು ಅಲ್ಲ ಎಂಬತ್ತೊಂಬತ್ತರಲ್ಲಿ ಸೋತಿದ್ದೆ ಆಗ ಈ ಮಲ್ಯ ಆಸ್ಪತ್ರೆ ಪಕ್ಕದಲ್ಲಿ ಜಾಗ ಇದೆಯಲ್ಲ ಆ ಜಾಗನ ರಾಮಣ್ಣ ಯಾರು ಲೀಸ್ ಕೊಟ್ಬಿಟ್ಟಿದ್ದ ಆ ಲೀಜ್ ಅವನು ಸಾಲ ತಗೋಬಿಟ್ಟವನ ಲೆಸ್ಸಿ ಸಾಲ ತಗೋಬಿಟ್ಟವನ ಅವನು ಬೇಲಿ ಹಾಕಿದ ಶುರು ಮಾಡ್ದ ರಾತ್ರಿ ಹೊತ್ತು ಮುಕ್ಕಡಪ್ಪ ಅವ್ರನ್ನೆಲ್ಲ ಕಳಿಸಿ ಬೇಲಿ ಕಿಳಿಸಾಕಿಸ್ಬಿಟ್ಟ ಬೇಲ್ಸಿ ಕಿಳಸಾಕ್ಸಿ ಆದಿ ಆದಿಕೇಶ್ವರು ಅಂತ ಇದ್ದ ಅವನು ಅವನಿಂದ ತಗೊಂಡಿದ್ದ ಅವನ ಯಾರವನು ಕ್ರಿಶ್ಚಿಯನ್ ಒಬ್ಬ ದಾಸ್ ದಾಸತ್ರ ತಗೊಂಡಿದ್ದ ದಾಸತ್ನಿಂದ ಇವನ್ಗೆ ಸಬ್ರೀಸು ಆದಿಕೇಶವರಿಗೆ ಆದಿಕೇಶುಲು ಬೇಲಿ ಹಾಕ ಶುರು ನಾ ಎಲ್ಲ ಕೆಲಸ ಹಾಕಿಸ್ಬಿಟ್ಟು ಆದಿಕೇಶ್ ಫೋನ್ ಮಾಡಿದೆ ನೀನು ಹೊರಗಡೆಯಿಂದ ಬಂದಿರೋನು ಬಿ ಕೇರ್ಫುಲ್ ಇದು ಕುರುಬುರ್ ಜಾಗ ಎಂಥ ದೇವಸ್ಥಾನಗಳು ಬೀರ್ಲಿಂಗೇಶ್ವರ ದೇವ ಬೀರಪ್ಪನ ದೇವಸ್ಥಾನದ ಭಕ್ತರು ದೇವ ಜಾಗ ಇದು ಆನೇಕಲ್ ತಾಲೂಕು ಸಂಪೇ ಆನೆಗೆ ತಾಲೂಕು ಆ ಜಾಗ ಬೇಲಿ ಕಿಲ್ಸಾಕಿಸದೆ ಹೋಗಿದ್ರೆ ಆದಿಕೇಶ್ರು ಬರ್ತಾ ಇರಲಿಲ್ಲ ಆದಿಕೇಶವರಿಗೆ ಫೋನ್ ಮಾಡಿದೆ ನಾನು ಎದುರಿಸಿದೆ ಆಧಿಕೇಶವರಿಗೆ ಎದುರಿಸಿ ಆ ಜಾಗ ಉಳಿಸಿದ್ದು ಇವತ್ತು ಆ ಜಾಗನು ಅದಕ್ಕೆ ಆದಲೂ ಎಲ್ಲ ಹೊಡ್ಕೋಬಿಟ್ಟಿದ ಜಾಗನ ಇದು ನೋಡಿ ಇದು ನೋಡ್ರಿ ಗೊತ್ತಾಯ್ತಲ್ಲ ನಿಮಗೆಲ್ಲ ದಿಸ್ ಇಸ್ ದಿ ಹಿಸ್ಟ್ರಿ